Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಅಂತೂ ಸೂಪರ್ ಇದ್ದೀವಿ ನೋಡಿರಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋ. ಮತ್ತು ಶುಕ್ರವಾರ ನೋಡಿರಿ, ವರಮಹಾಲಕ್ಷ್ಮಿ ಶುಕ್ರವಾರ, ಎರಡನೇ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಎಲ್ಲರಿಗೆ. ದೇವ್ರು ಎಲ್ಲರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಇವತ್ತಿನ ವ್ಲಾಗ್ ಇಲ್ಲಿಗೆ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಹುಡುಗರನ್ನ ಮಕ್ಕೊಂಡವ್ರ. ಟೈಮ್ ನೋಡಿರಿ, 4:30 ಗಂಟೆಗೆ ಎದ್ದೀನಿ ರೀ ನಾನು. 4:30 ಗಂಟೆಗೆ ಎದ್ದು ಕಸ ಗಿಸ ಹೊಡೆದು ರಂಗೋಲಿ ಹಾಕ್ಲಿಕ್ಕೆ ರಂಗೋಲಿ ಹಾಕಿ ಮೈಗೆ ತೊಗೊಳಕ್ಕೆ ಬರೋಬ್ಬರಿ 5:30 ಆಗ್ಯದ ರೀ ಈಗ. ಅಂದ್ರೆ ಆ ಕಡೆ ಈ ಕಡೆದು ಕಸ ರಂಗೋಲಿ ಹಾಕ್ತೀನಿ ರೀ, ಆ ಕಡೆ ಕಸ ರಂಗೋಲಿ, ನಮ್ಮ ಮನ್ಯಾನ ಕಸ ಪರ್ಸಿ ಅದು ಒರ್ಸ್ಕೊಂಡ್ರಿ. ಇಷ್ಟೆಲ್ಲ ಮಾಡ್ಲಿಕ್ಕೆ ಒಂದು ಗಂಟೆ ಆಯಿತು. ನಮ್ಮ ಪಿಲ್ಲು ಎದ್ದ ಹೊಡಿ, ಜಲ್ದಿನೇ ಎದ್ದಾಳ. ಪಿಲ್ಲು, ಹಾಯ್ ಮಾಡು. ಜಲ್ದಿನೇ ಎದ್ದಾಳ್ರಿ ಆಕಿ ಇವತ್ತು. ಸೊ ಇವಾಗ ದೇವ್ರ ಪೂಜೆ ಮಾಡ್ಬೇಕು ರೀ ಫ್ರೆಂಡ್ಸ. ವರಮಹಾಲಕ್ಷ್ಮಿ ಪೂಜೆ ಅಲ್ರಿ, ಪೂಜೆ ಮಾಡ್ತೀನಿ ರೀ ಈಗ.
ಫ್ರೆಂಡ್ಸ್ ನೋಡಿರಿ, ಪೂಜೆ ಅಂತೂ ಕಂಪ್ಲೀಟ್ ಆಯಿತು ನೋಡಿರಿ. ನಮ್ಮದು ಸಿಂಪಲ್ laxmi ಪೂಜಾ. ಮತ್ತು ಬಾಳಿಕೆ ಒಂದೇ ಮಿಸ್ ಆಗಿದ್ರಿ, ಬಾಳಿಕೆ ಸಿಗಲಿಲ್ಲ. ಹಾಗಾಗಿ ನನ್ಗೆ ಪೂಜಾಕ್ಕೆ ಬಾಳಿಕೆ ಇಡೋದಾಗಲಿಲ್ಲ. ಇರಲಿ, ಭಕ್ತಿ ಅನ್ನೋದು ಭಾಳ ಮುಖ್ಯ ಅಲ್ರಿ ಫ್ರೆಂಡ್ಸ್. ಹಾಗಾಗಿ ಸಿಂಪಲ್ಲಾಗಿ ಪೂಜೆ ಮಾಡೀನಿ. ಹೆಂಗಾಗ್ಯದಂತ ಕಮೆಂಟ್ ಹಾಕ್ರಿ. ಎರಡನೇ ಶುಕ್ರವಾರದ್ದು ಮಗ laxmi ಪೂಜೆ ಇದು. ಬಟ್ ಬಾಳಿಕೆದು ಅಭಿಷೇಕ ಅದು ಮಾಡ್ತಿದ್ದೆ ರೀ ಫ್ರೆಂಡ್ಸ. ಬಾಳಿಕೆ ಇದ್ರೆ ಕಂಪಲ್ಸರಿ ಹಾಲು, ತುಪ್ಪ, ಸಕ್ರೆ, ಮೊಸರು ಹಾಕಿ ಅಭಿಷೇಕ ಮಾಡ್ತಿದ್ರಿ. ಅಲ್ಲಿ ಪೂಜೆಗೆ ಇಡ್ತಿದ್ದೆ. ಬಟ್ ಬಾಳಿಕೆ ಇಲ್ದ ಬಟ್ಟಿಗೆ ಅದಷ್ಟೇ ಸಕ್ರೆ, ಕಲ್ಲು ಸಕ್ರೆ ಮತ್ತು ಪುಟಾಣಿ ಇಟ್ಟೀನಿ ರೀ. ಇಲ್ಲಿ ಹೊಸ್ತಿಲು ಪೂಜೆ ಮಾಡಿ ನೋಡಿರಿ. ನಾನು ಪೂಜೆ ಮಾಡೋಷ್ಟಿಗೆಲ್ಲ ಬೆಳಕಾಗಿಬಿಟ್ಟಿತ್ತು. 6, 6:30 ಆಗಿತ್ತು ನೋಡಿರಿ ಟೈಮ್ ಬೆಳಗ್ಗೆ. ಮತ್ತು ಅಲ್ಲಿ ಬಾಗ್ಲ ಮುಂದೆ ಹೊಸ್ತಿಲು ಪೂಜೆ ಮಾಡಿದ್ದಲ್ಲದೆ ಇಲ್ಲೂ ಮನೆ ಮುಂದೆ ರಂಗೋಲಿ ಹಾಕಿ ಹೊಸ್ತಿಲು ಪೂಜೆ ಮಾಡಿ ನೋಡಿರಿ. ಹಾಗೆ ದುಕಾನ್ ಬಲ್ಲಿನೂ ಪೂಜೆ ಮಾಡೀನಿ ರೀ. ಡೈಲಿ ಮಾಡಂಗೆ ಮಾಡ್ತೀನಿ. ಊದು ಹಾಕೀನಿ ರೀ. ಭಾಳ ಅಂದ್ರೆ ಖುಷಿ ಅಂದ್ರೆ ಖುಷಿ ಆಯ್ತು ನೋಡಿರಿ. ಬೆಳಗ್ಗೆ ಬೆಳಗ್ಗೆ ಎದ್ದು, ಜಲ್ದಿ ಎದ್ದು, ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆನೇ ಎದ್ದು ದೇವ್ರ ಪೂಜೆದು ಮಾಡ್ತೀವಿ ನೋಡಿರಿ. ಅದು ಭಾಳ ಖುಷಿ ಕೊಡ್ತದೆ ಮನ್ಸಿಗೆ. ಎದ್ದು ಹೆಣ್ಮಕ್ಳು ಆದ್ಮ್ಯಾಗ, ಮನೆ ಹೆಣ್ಮಕ್ಳು ಆದ್ಮ್ಯಾಗ ಜಲ್ದಿ ಏಳ್ಬೇಕಲ್ವ. ಇನ್ನು ಹುಡುಗರು ಮಕ್ಕೊಂಡಿದ್ದರು ರೀ. ನಾನು ಊದೋದೆಲ್ಲ ಹಾಕಿ ನೋಡಿ, ಇಲ್ಲೊಂದು ಊದು ಹಚ್ತೀನಿ, ದೇವ್ರ ಬಳಿ ಒಂದು ಊದು ಹಚ್ತೀನಿ, ದುಕಾನಕ್ಕೆ ಒಂದು ಹಚ್ತೀನಿ ಕಂಪಲ್ಸರಿ. ಹೆಂಗೆ ಅನ್ನಿಸ್ತು ರೀ ಫ್ರೆಂಡ್ಸ್ ಪೂಜೆ ಅಂತ ಕಮೆಂಟ್ ಹಾಕ್ರಿ.
ಪೂಜೆ ಎಲ್ಲ ಆಯ್ತು ನೋಡಿರಿ. ಪೂಜೆ ಎಲ್ಲ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ನೋಡಿರಿ, ಮನೆಯೆಲ್ಲ ಧೂಮ್ರಾಣಿ ಅಂದ್ರೆ ಅದು ಧೂಪ್. ಆಚೆ ಕಡೆ ಒಂದು ಹಚ್ಚಿನ ಅಲ್ಲಿ ಜಗಲಿ ಮ್ಯಾಗ ಒಂದು, ಇಲ್ಲೊಂದು ಹಚ್ಚಿನಿ. ಬೆಳಗ್ಗೆ ಬೆಳಗ್ಗೆ ಎದ್ದು ದೇವ್ರ ಪೂಜೆ ಮಾಡಿ ಮನ್ಯಾಗ ಧೂಮ್ರಾಣಿ ಹಾಕಿ, ಅಂದ್ರೆ ಸೂರ್ಯ ಹುಟ್ಟಕ್ಕಿಂತ ಮೊದಲೇ ಜಲ್ದಿ ಎದ್ದು ಈ ರೀತಿ ಎಲ್ಲ ಪೂಜೆ ಗೀಜೆ ಮಾಡೋದಲ್ರಿ. ಭಾಳ ಜನ ಭಾಳ ಒಳ್ಳೇದೂ ಆಗ್ತದೆ ರೀ, ದಿನಾನೂ ಭಾಳ ಚಲೋ ಹೋಗ್ತದೆ ರೀ ಅವತ್ತಿನ ದಿನ. ಅದೇ ಲೇಟ್ ಮಾಡಿ ಎದ್ದು ನೋಡಿರಿ, ಲೇಟ್ ಮಾಡಿ ಏಳೋದು ಎಲ್ಲ ಲೇಟು, ಎಲ್ಲ ಕಿರಿಕಿರಿ, ಪಟ್ ಪಟ್ ಮಾಡ್ಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು. ಲೇಟ್ ಮಾಡಿ ಏಳೋಣ ಭಾಳ ಅಂದ್ರೆ ಭಾಳ ಪ್ರಾಬ್ಲಮ್ಗಳು ಆಗ್ತಾವೆ ನೋಡಿರಿ. ಅದಕ್ಕೆ ಜಲ್ದಿ, ಎಷ್ಟು ಜಲ್ದಿ ಏಳ್ತೀವಿ ಅಷ್ಟು ಜಲ್ದಿ ನಮ್ಮ ಮನ್ಸಿಗೂ ಸಮಾಧಾನ ಇರ್ತದೆ ರೀ.
ನಂಗೆ ಭಾಳ ಯಾವಾಗ ಏ ಪಚೀರ್ ಬಿಡವು. ಅವಾಗ ಜಲ್ದಿ ಹೇಳ್ತೀನಲ್ಲ ರೀ ಫ್ರೆಂಡ್ಸ್, ನಾನು ಫಸ್ಟ್ ಎಲ್ಲ ಇವಾಗ ಒಂದು ಸ್ವಲ್ಪ ದುಕಾನ್ ಹಾಕಿ ಸಲಿಂದ ಲೇಟ್ ಆಗ್ಲತ್ತದ. ಫಸ್ಟ್ ಎಲ್ಲ ಜಲ್ದಿ ಹೇಳ್ತೀನಲ್ಲ ರೀ, ಭಾಳ ಜನ ದಿನಾನೂ ಭಾಳ ಚಂದ ಹೋಗ್ತಿತ್ತು ರೀ. ನಮ್ಮ ಮನ್ಸಿಗೂ ಸಮಾಧಾನ ಇರ್ತದೆ ಜಲ್ದಿ ಎದ್ದು ಪೂಜೆ ಮಾಡೋದು. ಅದು ಈ ಕಡೆ ಈ ಕಡೆ ಆಗ್ಲತ್ತಿತ್ತು. ಇನ್ನು ಮುಂದೆ ಬಿಡಲ್ಲ ರೀ, ಕಂಟಿನ್ಯೂ ಆಗಿ ಜಲ್ದಿ ಎದ್ದು ದೇವ್ರ ಪೂಜೆ ಮಾಡೋದು, ಮನೆ ಕೆಲಸ ಮಾಡ್ಕೊಳ್ಳೋದು ಎಲ್ಲ ಮಾಡ್ಕೊತೀನಿ ರೀ. ಬಟ್ ಜಲ್ದಿ ಹೇಳ್ತೀನಿ ರೀ. ಇವ್ರೇನೋ ಮುಕ್ಕೊಂಡಾರ ನೋಡಿರಿ. ಇದರ ರಾಜ ಹುಲಿ ಬಾರು ಬಾರು ಹೀಗೆ ಫ್ರೆಂಡ್ಸ. ನೋಡಲ್ಲೆಲ್ಲ ಪೂಜೆ ಆಗೋದು, ಇಲ್ಲೆಲ್ಲ ಸಾಮಾನುಗಳ ಪೂಜೆ ಮಾಡಿದ್ದೆಲ್ಲ ತೆಗಿಬೇಕು. ಬೆಂಡೆಕಾಯಿ ಪಲ್ಯ ಪಾಡೆ ಹೊಡಿತೀನಿ ರೀ ಈಗ. ಹೌದಲ್ರಿ, ನಾ ಅಂದಿದ್ದು ಕರೆ ಐತಂದ್ರೆ ಕಮೆಂಟ್ ಹಾಕ್ರಿ. ಜಲ್ದಿ ಎಷ್ಟು ಜಲ್ದಿ ಎದ್ದು ನಾವು ಪೂಜೆ ಅದೆಲ್ಲ ಮಾಡ್ಕೋತೀವಿ ನೋಡ್ರಿ. ಜಲ್ದಿ ಎದ್ದು ಹೆಣ್ಮಕ್ಳು ಮನೇನೂ ಏಳಿಗೆ ಆಗ್ತದೆ ರೀ. ಹೌದಲ್ರಿ, ಮನೇನೂ ಏಳಿಗೆ ಆಗ್ತದ. ಭಾಳ ಚಲೋ ದಿನಗಳು ಹೋಗ್ತದ ಅವತ್ತಿನ ದಿನ, ಎಲ್ಲ ಒಳ್ಳೇದಾಗ್ತದೆ. ಬರೀ ಇವಾಗ ಬೆಂಡೆಕಾಯಿ ಹುರಿತೀನಿ ರೀ, ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ನೋಡಿ. ಸಾಲಿಗೆ ಹೋಗೋರ ಪಟ್ ಪಟ್ ಹುರಿದು ಬೆಂಡೆಕಾಯಿ ಪಲ್ಯ ಮಾಡ್ತೀನಿ ರೀ. ಫ್ರೆಂಡ್ಸ, ಇಲ್ಲಿ ಬೆಂಡೆಕಾಯಿ ಹುರ್ದಿ ನೋಡಿರಿ. ಪ್ರತಿಯೊಬ್ಬರು ಹ್ಯಾಂಗೆ ಮಾಡ್ತಾರೆ ಬೆಂಡೆಕಾಯಿ ಅಂತಂದ್ರೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶೇಂಗಾ ದಿಂಡಿ ಅದು ಹಾಕಿ ಮಾಡ್ತಾರೆ ಬೆಂಡೆಕಾಯಿ. ಒಬ್ಬೊಬ್ರಿಗೆ ಟಮಾಟೆ ಹಾಕಿದ್ದು ಇಷ್ಟ ಆಗಲ್ಲ ರೀ, ಯಾಕಂದ್ರೆ ಲೊಳೆ ಲೊಳೆ ಆಗ್ತದೆ ಬೆಂಡೆಕಾಯಿ ಅಂಥೇಳಿ ನೀರನ್ನು ಹಾಕಲ್ಲ ರೀ. ಬಟ್ ನಾನು ನೀರು ಹಾಕಲ್ಲ ಬಿಡ್ರಿ. ಬಟ್ ನಂಗೆ ಟಮಾಟೆ ಹಾಕಿದ್ದು ಭಾಳ ಇಷ್ಟ ರೀ. ಬಟ್ ಅದು ಲೊಳೆ ಲೊಳೆ ಆಗಲ್ಲ. ಯಾವ ರೀತಿ ಮಾಡ್ತೀನಿ ಟಮಾಟೆ ಹಾಕಿದ್ದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಯಾರ್ಯಾರೆಲ್ಲ ಟಮಾಟೆ ಹಾಕಿ ಬೆಂಡೆಕಾಯಿ ಮಾಡ್ತೀರಿ ಕಮೆಂಟ್ ಹಾಕ್ರಿ, ಹಾಕ್ಲಿರೋನು ಕಮೆಂಟ್ ಹಾಕ್ರಿ. ಅಂದ್ರೆ ಟಮಾಟೆ ಜಾಸ್ತಿ ಜನ ಯೂಸ್ ಮಾಡಲ್ಲ ಯಾರು. ಬೆಂಡೆಕಾಯಿ ಜಾಸ್ತಿ ಜನ ನೋಡಿನಂದ್ರೆ ಯಾರು ಯೂಸ್ ಮಾಡಲ್ಲ ರೀ. ನಾನೇ ಜಾಸ್ತಿ ಯೂಸ್ ಮಾಡ್ತೀನಿ ಅಂತ ಅನ್ಕೋತೀನಿ. ಬಟ್ ಯೂಸ್ ಮಾಡೋರು ಟಮಾಟಿ ಕಮೆಂಟ್ ಹಾಕ್ರಿ. ಇವಾಗ ತೋರಿಸ್ತೀನಿ ರೀ ಯಾವ ರೀತಿ ಮಾಡ್ತೀನಿ ಸಿಂಪಲ್ಲಾಗಿ. ಜಾಸ್ತಿ ಏನು ಮಸಾಲ ಅದು ಇದು ಅಂತಿಲ್ಲ, ಸಿಂಪಲಾಗಿ ಯಾವ ರೀತಿ ನಾ ಬೆಂಡೆಕಾಯಿ ಪಲ್ಯ ಮಾಡ್ಕೋತೀನಿ, ನಂಗೆ ಭಾಳ ಇಷ್ಟ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ.
ನೋಡಿರಿ, ಬೋಗಣ ಒಂದಿಷ್ಟು ಎಣ್ಣೆ ಹಾಕೀನಿ. ಅರ್ಮಾಪು ಚಂದ ಕಾಯ್ದದ ಕಾಯನ ಕಡಿಪತ್ತ ಏನ್ರಿ, ಏನಂತಾರೆ, ಕರಿಬೇವು ಒಂದು ಖಾಲಿ ಆಗ್ಯದ. ಕರಿಬೇವು ಇದ್ರೆ ಚಲೋ ಆಗ್ತಿತ್ತು ನೋಡಿರಿ. ಇದು ಹೇಳ್ತಾರೆ ಬೆಳ್ಳುಳ್ಳಿ ನೋಡಿರಿ, ಭಾರಿ ಫ್ಲೇವರ್ ಬರ್ತದೆ ರೀ. ಬೆಳ್ಳುಳ್ಳಿ ಒಂದು ಜರ ಬೊಕ್ಕಳು ಹಾಕ್ಬೇಕು, ಮಸ್ತ್ ಅಂದ್ರೆ ಮಸ್ತ್ ಆಗ್ತದ ಬೆಳ್ಳುಳ್ಳಿದು. ಬೆಳ್ಳುಳ್ಳಿ ಹಾಕ್ತಾರೆ ಬಿಡ್ರಿ, ಬಟ್ ಟಮಾಟಿ ಯಾರು ಹಾಕಲ್ಲ. ಮಸ್ತ್ ಆಗ್ತದೆ ರೀ, ನೀವು ಟ್ರೈ ಮಾಡಿರಿ, ನಂಗೆ ಭಾಳ ಇಷ್ಟ. ಚಂದ ಕೆಂಪು ಆಯ್ತು ನೋಡಿರಿ. ಇವಾಗ ಟಮಾಟಿಗಳು ನೋಡಿರಿ, ಒಂದೇ ಟಮಾಟಿ ಹಾಕಿಂದೆ. ಚಂದಾಗಿ ಫ್ರೈ ಆಯ್ತು ನೋಡಿರಿ. ಇದಕ್ಕೆ ಅರಿಶಿಣ, ಖಾರ ಸ್ವಲ್ಪ ಕಮ್ಮಿ ಹಾಕ್ತಾರೆ, ನಂಗೆ ಬಾಯಿ ಬಂದದ. ಧನಿಯಾ ಪೌಡ್ರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೋಡಿರಿ. ಇಷ್ಟೇ ರೀ, ಎಷ್ಟು ಚಂದ ಫ್ರೈ ಮಾಡ್ಕೋಬೇಕು.
ಚಂದ ಫ್ರೈ ಆತಲ್ರಿ. ಫ್ರೈ ಆಯಿತು. ಈಗ ಬೆಂಡೆಕಾಯಿ ಹಾಕೊಂಡು ನೋಡಿರಿ. ಇಷ್ಟೇ ರೀ ಇದು. ಬೆಂಡೆಕಾಯಿ ಚಂದಾಗೆ ಎಣ್ಣೆಗೆ ಹುರ್ಕೋಬೇಕ್ರಿ ಇದಕ್ಕೆ. ಭಾರಿ ಆಗ್ತದ. ಇನ್ನೊಂದು ಏನಂತಂದ್ರೆ ನೀರು ಹಾಕಲ್ರಿ ಇದಕ್ಕೆ ನಾನು. ನೀರು ಹಾಕಿದ್ರೆ ಸುಮ್ಮನೆ, ನೀರು ಹಾಕಿದ್ರೆ ಲಾಳೆ ಏನು ಆಗಲ್ಲ ಬಿಡ್ರಿ. ನಾನು ಬೆಂಡೆಕಾಯಿ ಹಾಕಿದ್ರೆ ಲಾಳೆ ಆಗಲ್ಲ, ಆದ್ರೆ ನಮ್ಗೆ ಇಷ್ಟ ಆಗಲ್ಲ. ಚಪಾತಿ ಕೂಡ ರೊಟ್ಟಿ ಕೂಡ ಮಸ್ತ್ ಆಗ್ತದೆ ರೀ ಇದು. ಎಲ್ಲರೂ ಇದೇನು ಬೊಗಣಿ ಇಷ್ಟು ಕರಗದ ಅಂತ ಅನ್ಕೋಬೇಡ್ರಿ. ಇದು ನಾವು ಮೊದಲೆಲ್ಲ ಒಲೆ ಮ್ಯಾಗ ಅಡುಗೆ ಮಾಡ್ತಿದ್ದೀವಲ್ಲ ರೀ, ಆ ಟೈಮ್ನಾಗ ಇದು ಬೊಗಣಿ ಒಲೆ ಮ್ಯಾಗಿಂದ ಮಾಡಿದ್ದದ ರೀ. ಹಾಗೆ ಅದಕ್ಕೆ ಪಲ್ಯ ಫ್ರೈ ಪಲ್ಯ ಹೊಡ್ಯೊಳಗ ಏನರ ಕರಿಯೋದಿತ್ತು, ಪುರಿ ಮಾಡೋದಿತ್ತು, ಬಜ್ಜಿ ಮಾಡೋದಿತ್ತು, ಈ ಬೊಗಣಿ ಒಳಗೆ ಮಾಡೋದು ರೀ ನಾನು. ಹಾಗೆ ಯಾಕಂದ್ರೆ ಪುರಿ ಅದು ಮಾಡಿದ್ರೆಲ್ಲ ಕರಗಾತಲ್ರಿ, ಅದಕ್ಕೆ ಕರ್ಗನ್ ಬೊಗಣ್ಯಾಗೆ ಇಟ್ಟು ಬಿಡ್ತೀನಿ ರೀ. ಉಳ್ಕಿದೆಲ್ಲ ಹಾಗೆ ಇಲ್ರಿ. ಇದು ಇಂಥ ಎರಡು ಬೊಗಣಿ ಅಷ್ಟೇ ಕರಗೋದು. ನೋಡ್ರಿ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಇಷ್ಟೇ ನೋಡಿರಿ, ಚಂದ ಫ್ರೈ ಮುಚ್ಚಿಬಿಡ್ತೀನಿ ರೀ ಒಂದು 5 ನಿಮಿಷ. ಆಯ್ತು, ಇಷ್ಟೇ ನೋಡಿರಿ. ಚಪಾತಿ ಕೂಡ ಅದು ಮಸ್ತ್ ಆಗ್ತದೆ. ಯಾರ್ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಹಾಕ್ರಿ. ಈಗ ಒಂದು ಸ್ವಲ್ಪ ಮೆತ್ತಗೆ ಹಿಟ್ಟು ನಾದಿಟ್ಟೀನಿ, ಯಾಕಂದ್ರೆ ಬರ್ನ ಚಪಾತಿ ಮಾಡಕ್ಕೆ ಹತ್ತಲ್ರಿ, ನಾ ಬರತನ ನೆನೀತದ. ಪಲ್ಯ ಅಂತ ಫುಲ್ ಆಗ್ಯದ ನೋಡ್ರಿ, ಈ ರೀತಿ ಆಗ್ಯದ. ಮ್ಯಾಗ ಮುಚ್ಚೇನ್ರಿ, ಹಾಲು ಕಾಸಿನಿ, ಇಲ್ಲ ಹಾಲು ಕಾಸಿನ ಪಿಲ್ಲು ಹಾಲಿನ ಗಿರಾಕಿನ ಬರ್ತಾವಲ್ರಿ, ಹಾಗಾಗಿ ಇದ್ರ ನಾದಿಟ್ಟಿನಿ. ಈಗ ಮ್ಯಾಗ ಮುಚ್ಚಬೇಕಲ್ರಿ, ಏನು ತೊಗೊಂಡು ಮುಚ್ಚಬೇಕು. ಮುಚ್ಚಿ ನೋಡ್ರಿ. ಇಲ್ಲೋ ಏ ಪಿಲ್ಲು, ಹೇಳು, ಕೆಲ್ಸಕ್ಕೆ ಹೋಗ್ತೀನಿ ಹೇಳು. ನಾವು ಈಗ ಕೆಲ್ಸಕ್ಕೆ ಹೋದ್ನಲ್ರಿ ಫ್ರೆಂಡ್ಸ್ ನಾನು, 7 ಗಂಟೆ ಆಗ್ಯದ ಬರೋಬ್ಬರಿ. 7ಕ್ಕೆ ಹೋದ್ನಿ, 8 ಗಂಟೆ ತನಕ ಬರ್ತೀನಿ ರೀ. ಈಕೆ ಎದ್ದು ಇದು ಹಾಸಿಗೆ ತೆಗೆದು ಇದಿಷ್ಟು ಗಾದಿ ಮಡ್ಚಿಟ್ಟು ಇದಿಷ್ಟೆಲ್ಲ ಕಸ ಹೊಡ್ಕೊತಾಳೆ ರೀ. ನಾ ಕಸದೇನು ಹೊಡೆಯಲ್ಲ ರೀ ಫ್ರೆಂಡ್ಸ್ ಇದು. ಯಾಕಂದ್ರೆ ಕೆಲ್ಸಿಗೆ ಅದು ಹೋಗಳಾಗ ಮಾಡಳಾಗ ಕಸ ಹೊಡಿಬಾರ್ದು ರೀ. ಹೊರಗೆ ಹೋಗ್ಲಿ ಎಲ್ಲೇ ಹೋಗ್ಲಿ ಮನೆಯಿಂದ ಹೊರಗೆ ಹೋಗಳಾಗ ಕಸ ಹೊಡಿಬಾರ್ದು. ಹಂಗಾಗಿ ನಾ ಅದು ಏನು ಮಾಡಲ್ಲ ರೀ. ಬಟ್ಟೆ ಕಿಚನ್ ಒರ್ಸ್ಕೊಂಡು ತೆಳಗೆಲ್ಲ ಕಡಿರ್ತೀನಿ, ಇದೆಲ್ಲ ಹಿಂಗೆ ಇರ್ತದೆ ರೀ. ಇದೆಲ್ಲ ನಮ್ಮ ಪಿಲ್ಲು ಮಾಡ್ಕೊತಾಳೆ ರೀ. ನಾ ಹೋದ್ನಲ್ಲ ರೀ, ನಾ ಹೋದ ಒಂದು ಅರ್ಧ ಗಂಟೆ ಮಾಡ್ಕೊತಾಳೆ ರೀ. ಇದು ಗಾದಿ ಪೀದಿ ಎಲ್ಲ ತೆಗೆದು ಇದು ಮಡ್ಚತನ ಆಕಿಗೆ ಒಂದು ಟೈಮ್ ಹತ್ತದ ರೀ. ಅದನ್ನ ಅಂದ್ರೆ ಹೋಗೋಣ ಹಾಗೆ ಲಗೇಜ್ ಕಸ ಹೊಡೆಯಲ್ಲ ಆಕಿ ಹೇಳೋತಿನ. ಹೋಗೋಣ ಹಂಗೆ ಕಸ ಹೊಡಿ ಪಿಲ್ಲು ಅಂತೇಳಿ ಹಂಗೆಲ್ಲ ಹೊಡಿಬಾರ್ದಲ್ಲ ರೀ. ಅದಕ್ಕೆ ಹೋಗೋಣ ಇದೆಲ್ಲ ಮಡ್ಚಿಟ್ಟು ಕಸ ಹೊಡಿತಾಳೆ. ನಾನು ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ. ಹಾಂ ಪಿಲ್ಲು, ಹೋಗ್ಬರ್ಲಿ. ಹಾಂ, ನಿದ್ದೆ ಹೊಂಟದ? ಹೇಳು ಹೇಳು. ಗಿರಾಕಿ ಯಾರು ನೋಡ್ತಾರೆ ಗುಂಡಿ ನೀವು ಮುಕ್ಕೊಂಡ್ರೆ? ಹ್ಞೂ, ಹೇಳೋಡ. ನಂಗೆ ಹೋಗ್ಬರ್ಲಿ, ನಂಗೆ ಲೇಟ್ ಆಲ್ತು. ಹಾಂ, ಕಸ ಹೊಡಿ, ಆಮೇಲೆ ಹೋಗೋಣ. ಒಂದು ಅರ್ಧ ಗಂಟ್ಲೆ ಕಸ ಹೊಡಿ. ನೀ ಎಲ್ಲಿ ಬರ್ತೀವ ನೀನು? ಹಾಂ, ಅರ್ಧ ಗಂಟ್ಲೆ ಕಸ ಹೊಡಿ. ಅದಿಟ್ಟೆಲ್ಲ ತೆಗೆದು ಸ್ವಚ್ಛ ಕಸ ಹೊಡಿ. ಬಾಂಡೆಗಳೆಲ್ಲ ಇಟ್ಟಿನ ಬುಟ್ಟ್ಯಾಗ. ಬರೀ ಅದಿಷ್ಟೆಲ್ಲ ಸಾಮಾನುಗಳು ತೆಗೆದು ಈ ಕಡೆ ಕಸ ಹೊಡಿ, ಆ ಕಡೆ ಜಗಲಿ ಕಡೆ ಇದು ಮಾಡಬೇಡ್ರಿ. ಈ ಕಡೆ ಇಷ್ಟು ಒಟ್ಟು ಸ್ವಚ್ಛ ಕಸ ಹೊಡ್ಕೊ ತೆಗದ. ನಾ ಅದ್ರಾಗ ಇಟ್ಟು ಇಟ್ಟು ಹೋಗ್ತೀನಲ್ಲ ಸಾಮಾನುಗಳು ಮ್ಯಾಗ ಬರೀ ಕಸ ಹೊಡೀನಿ. ಹ್ಞೂ.
ಬರ್ಲಿ, ಬಾಯ್. ಏನಂಬ್ರು ಫ್ರೆಂಡ್ಸ್, ಕೆಲ್ಸದಿಂದ ಬಂದು ಪಟ್ ಪಟ ಅಡುಗೆ ಗಿಡ್ಗೆ ಮಾಡಿ ಅವ್ರಿಗೆ ಸಾಲಿ ಕಳ್ಸಕತ್ತೀನಿ ನೋಡ್ರಿ. ಹೊಂಟ್ರಿ, ಏ ಹೊಂಟ್ರಿ ಪಿಲ್ಲು ವಿರಾಜ್ ಇತ್ತದ ಬಾ ಇಜ್ಜು ಬ್ಯಾಗ ದಮ್ರಿ. ಹೊಂಟಾರ ನೋಡ್ರಿ ಸಾಲಿ. ಬಾಯ್ ಮಾಡಿ ಇಜ್ಜು, ಬಾಯ್ ಇಜ್ಜು, ಬಾಯ್ ಮಾಡು, ಬಾಯ್. ಏನು ಹೋರ್ ಹೋರ್ ರಿಕ್ಷಾ ಅಂಕಲ್ ಬರ್ತಾರ ಹೋಗಿ ಇಜ್ಜಿ. ರಿಕ್ಷಾ ಅಂಕಲ್ ಆ ಟೈಮಿಂಗ್ ಕೇಳು ನಾಳೆಗೆ. ನಾಳೆ ಇರೋದಲ್ಲಿ ವಿಜ್ಜು ರಿಕ್ಷಾದವ್ರು ಕೇಳು ಎಟ್ಟಕ್ರಿ ಅಂತೇಳಿ.
ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದಂತ ಅನ್ಕೋತೀನಿ. ಯಾರ್ಯಾರೆಲ್ಲ ವಿಡಿಯೋ ನೋಡಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಇರಲಿ. ಬಾಯ್.